ಕೋರ್ಟ್ನಲ್ಲಿತ್ತು.
ಎಲ್ಲಿ?
ಶಿರ್ಸಿ ಕೋರ್ಟ್ನಲ್ಲಿತ್ತು.
ಅಲ್ಲ, ಯಾವ ಎಲ್ಲಿ ಜಾಗ?
ನಮ್ಮದು ವಿಕಾಸ ಆಶ್ರಮ ಜಾಗ, ನಾವು ಉಳಿದಂಥ ವಾಸವಾಗಿದ್ದಂಥ ಜಾಗ.
ಸರ್, ಇಲ್ಲಿ ನೋಡಿ.
ಕೋರ್ಟ್ನಲ್ಲಿತ್ತು. ಕೋರ್ಟ್ನಲ್ಲಿದ್ದಾಗ ಅಂತ 2007ರಲ್ಲಿ ಇವ್ರು ನಮಗೊಂದು ನೋಟಿಸ್ ಕೊಟ್ಟರು. ಯಾರು? ನಗರಸಭೆಯವರು ನೋಟಿಸ್ ಕೊಟ್ಟರು. ನೋಟಿಸ್ ಕೊಟ್ಟ ನಂತರ ನಾವು ಅದ್ರ ವಿರುದ್ಧ ಕೋರ್ಟಿಗೆ ಹೋದ್ವಿ. ಕೋರ್ಟಿಗೆ ಹೋದ ಕೂಡಲೇ ಎಂತ ಆಯಿತು ಅಂದರೆ, 2014ರಲ್ಲಿ ಕೋರ್ಟು ನಮ್ಮಂತ ಒಂದು ಕಾಯಂ ಇಂಜಂಕ್ಷನ್ ಕೊಡ್ತು, ನಗರಸಭೆ ವಿರುದ್ಧ ಕೊಡ್ತು. ಇವರು ಆ ಟೈಮ್ಗೆ ಅಲ್ಲಿಂದ ಇಲ್ಲಿಗೆ ಏನು ಅಪೀಲ್ ಗಿಪೀಲ್ ಏನೂ ಮಾಡಲಿಲ್ಲ, ಏನೇನೂ ಮಾಡಲಿಲ್ಲ. ಮೇಲ್ತಾಗಿ ನಮ್ಮನ್ನೇ ಕರೆಸಿ ತಮ್ಮಂತೆ ಆಗದೆ ನಿಮ್ಮ ವಿರುದ್ಧ ಆಗದೆ ಅಂತ ಹೇಳ್ಕೊಂಡು ನಮಗೊಂಥರ ಮಾನಸಿಕ ಹಿಂಸೆ ಕೊಡ್ಲಿಕ್ಕೆ. ಈ 2016ರಲ್ಲಿ ಏನು ನಿಕಾಲಿ ಆಯಿತು, ಅಲ್ಲಿ ತನಕ ಇವ್ರು ಏನೇ ಮಾಡ್ದೆಯ, ಈ ಕಳೆದ 2025ರಲ್ಲಿ ಸೀದಾ ಬಂದು ನಮಗೊಂದು ನೋಟಿಸ್ ಜಾರಿ ಮಾಡ್ತಾರೆ ಇವರು.
ನಗರಸಭೆಯವರು.
ನೋಟಿಸ್ ಜಾರಿ ಮಾಡ್ತಾರೆ. ಅಲ್ಲಿ ನೀವು ಇಲ್ಲಿಗಲ್ ಆಗಿದ್ರಿ, ನಿಮ್ಮನ್ನು ನಾವು ಅಲ್ಲಿಂದ ಎತ್ತಂಗಡಿ ಮಾಡಬೇಕು, ಹಾಗೆ ಹಿಂಗೆ ಅಂತ ಹೇಳ್ಕೊಂಡು ನಮಗೊಂದು ಇದು ಮಾಡ್ತಾರೆ ಅವ್ರು. ನೋಟಿಸ್ ಮೇಲೆ ನೋಟಿಸ್ ಕೊಡ್ಲಿಕ್ಕತ್ತು. ಹಿಂದಿನ ಇದರಲ್ಲಿ ಈ ಇದರೊಳಗೆ ಈಗಿನ ಏನು ಪ್ರಭಾರಿ ಕಮಿಷನರು ಇದ್ದಾರೆ ಇದ್ರು, ಇದು ಪ್ರಕರಣದಲ್ಲಿ ಇದ್ದಾರೆ ಇದ್ರು. ಈಗ ನೋಡ್ಬೇಕು, ಅವ್ರ ಹೇಳಿಕೆಯಲ್ಲಿ ಏನು ಕೊಡ್ತಾರೆ ನೋಡ್ಬೇಕಾಗ್ತದೆ. ಅದರಲ್ಲಿ ಅವರು ಇದ್ದಾರೆ. ಈ ಪ್ರಭಾರಿ ಕಮಿಷನರು ಮತ್ತು ಈ ವರ್ಣೇಕರ ಸೇರಿಕೊಂಡು ನನಗೆ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟಿದ್ದಲ್ಲದೆ ಸ್ವತಃ ನಮ್ಮ ಮನೆಗೆ ಬಂದು ದುಡ್ಡಿಗೆ ಡಿಮಾಂಡ್ ಮಾಡಿದ್ರು. ಇಲ್ಲಿ ನಗರಸಭೆಯಲ್ಲಿ ಒಂದು ಕೋರ್ಟ್ ಲೆಕ್ಕದಲ್ಲಿ ಮಾಡ್ಕೊಂಡಿದ್ರು. ತಾನು ಅರ್ಜಿದಾರ, ಕಮಿಷನರು ನ್ಯಾಯಾಧೀಶರು, ಇಲ್ಲಿ ನಿಮಗೆ ನ್ಯಾಯ ಅಂತೂ ಸಿಗುವುದಿಲ್ಲ, ನೀವು ಆ ಇದಕ್ಕೆಲ್ಲರೂ ನಿಮಗೇನಾದ್ರು ಒಂದು ಪರಿಹಾರ ಸಿಗಬೇಕು ಅಂತ ಹೇಳಾದರೆ ನೀವು ನನಗೆ ಹಣ ಕೊಡಬೇಕು ಅಂಥೇಳಿ ಇದೇ ವರ್ಣೇಕರ ಮತ್ತು ಗಣಪತಿ ನಾಯ್ಕ ಸೇರ್ಕೊಂಡು ನಮ್ಮ ಮನೆಗೆ ಬಂದು ಡಿಮಾಂಡ್ ಮಾಡಿದ್ರು.
ಯಾವಾಗ ಮಾಡಿ ಸರ್ ಇದು? ಎಷ್ಟು ದಿನದಿಂದ?
ಇದು 4ನೇ ತಾರೀಕಿಗೆ ಮಾಡಿದ್ರು.
ಹಾಂ, ರೈಟ್, ನೆಕ್ಸ್ಟ್.
ಸ್ವತಃ ಕಡೆಗೆ 8ನೇ ತಾರೀಕಿಗೆ ನಗರಸಭೆಗೆ ನಮ್ಗೆ ಕರೆಸ್ತಾರೆ ಅವ್ರು. ಬೆಳಗ್ಗೆ 8:30ಗೆ. 8:30 ಕರೆಸಿ ಏನು ಮಾಡಿದ್ರು ನಾವು ಹೇಳಿದ್ದು ಕೇಳ್ತಾರೆ ಅವ್ರು. ಇಲ್ಲ ವಿಚಾರ ಕಡೆಗೆ ನಾವು ಕೇಳಿದ್ರಲ್ಲಿ ಈ ಹಣ ಎಷ್ಟು ಕೊಡಬೇಕು ಕೇಳಿದ್ರು. ಹಣ ಅವ್ರೇನು ಮಾಡ್ತಾರೆ, ಸನ್ನೆ ಮಾಡಿ ತೋರಿಸ್ತಾರೆ. ಒಂದು ಸಲ 3 ಅಂತೇಳಿ ಸನ್ನೆ ಮಾಡಿ ತೋರಿಸ್ತಾರೆ. ಕಡೆಗೆ ಬಾಯಿ ಬಿಟ್ಟು ಹೇಳಿ ಅಂತೇಳಿ ನಾನು ಹೇಳಿದಾಗ ಗಣಪತಿ ನಾಯ್ಕ ಅಂತ ಹೇಳ್ತಾರೆ, ಬಾಯಿ ಬಿಟ್ಟು ಹೇಳಪ್ಪ ಅವರಿಗೆ ಅಂತ ಹೇಳ್ತಾರೆ. ಇಲ್ಲ, 3 ಲಕ್ಷ ಹೇಳ್ತಾ ಇದ್ದಾರೆ ಅಂತ ಹೇಳಿ.
ನಾನು ಹಂಗಾರೆ ವಿಚಾರ ಮಾಡ್ತಾ ಇದ್ದ ಸಲುವಾಗಿ ಅಂತೇಳಿ ಅಲ್ಲಿಂದ ಹೊರಟು ಬಂದಿದ್ದು. ಆ ಹಣದ ಬಗ್ಗೆ ಖಾತ್ರಿ ಮಾಡೋ ಸಲುವಾಗಿ ಮೊನ್ನೆ 14ಕ್ಕೆ ಮತ್ತೆ ಅವ್ರು ನನಗೆ ಭೇಟಿಯಾದರು. ಕಡೆ ಏನು ಅಂತ ಕೇಳ್ದೆ ನಾನು. ಇಲ್ಲ, 3 ಲಕ್ಷ ಕೊಡಲೇಬೇಕು, ಇಲ್ಲಾಂದರೆ ನಾವು ಹಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ ಅಂದರು. ಹಾಗಾಗಿ ನನಗೆ ಇವ್ರದ್ದು ಈ ಕಿರುಕುಳ ತಾಳದೆ ನಾನು ಲೋಕಾಯುಕ್ತಕ್ಕೆ ಹೋಗಿ ಒಂದು ದೂರನ್ನು ಕೊಟ್ಟಿದ್ದೆ. ಆ ದೂರಿನ ಪರಿಣಾಮ ಇದೆಲ್ಲ ಆಗ್ತಾಯಿದ್ದದ್ದು.
ಇವತ್ತೇನಾಯ್ತು ಇವತ್ತು?
ಇವತ್ತು ಮತ್ತೆಂತಲ್ಲ, ಅವ್ರು ನೇರವಾಗಿ ನನಗೆ ಹಣ ತೊಗೊಂಡು ಇಂಥ ಈ ಕ್ಷೇತ್ರದಲ್ಲಿ ಬನ್ನಿ ಅಂತ ಹೇಳಿದ್ರು, ಈ ಜಾಗದಲ್ಲಿ ಬನ್ನಿ ಅಂತ ಹೇಳಿದ್ರು. ಜಯನಗರದ ಜಿಯೋ ಆಫೀಸ್ ಇದೆ.
ಯಾರ್ಯಾರು ಬರ್ರಿ ಅಂದ್ರು?
ಈ ನನಗೆ ನಾನು ಮಗ ಸೇರಿ ಇದು ಮಾಡ್ತಾ ಇದ್ದಾಗಿತ್ತು. ನಾನು ಮಗ ಸೇರಿ ಬಂದರು ಇಲ್ಲಿ. ಕಡೆಗೆ ಇದೇ ಯಾರು ಗಣಪತಿ ನಾಯ್ಕ ಫೋನ್ ಮಾಡಿ ಹೇಳ್ದ, ವೇರ್ಣೇಕರ್ ಅವ್ರು ಹೇಳಿದ್ದಾರೆ, ಸೀದಾ ಜಿಯೋ ಆಫೀಸ್ ಹತ್ರ ಬರ್ರಿ, ನಮ್ಮ ಗಾಡಿ ಅಲ್ಲೇ ನಿಂತ್ಕೊಂಡು ಉಂಟು, ಅಲ್ಲೇ ತಂದು ಹಣ ಮುಟ್ಟಿಸ್ಬೇಕು ಅಂತ ಹೇಳಿದ್ರು. ನಾನು ಅಲ್ಲಿಂದ ಸೀದಾ ಬಂದೆ. ಇಲ್ಲಿ ಹಣ ಕೊಟ್ಟಿದ್ದೆ ಅವರಿಗೆ.
ಅಲ್ಲಿ ಇಬ್ಬರು ಇದ್ರು, ಗಣಪತಿ ನಾಯ್ಕ ಮತ್ತು ವರ್ಣಕರ್ ಇಬ್ಬರು ಇದ್ರು.
ಇಬ್ಬರು ಇದ್ದರು. ಇಬ್ಬರು ಸೇರಿಕೊಂಡು ಹಣ ತೊಗೊಂಡ್ರು.
ಫಸ್ಟ್ ಹಣ ತೊಗೊಂಡಾರ ಯಾರು?
ವೇರ್ಣೇಕರ್.
ವರ್ಣಕರ್.
ಅದನ್ನು ಕಡೆ ಗಣಪತಿ ನಾಯ್ಕನ ಹತ್ರ ಕೊಟ್ಟರು ಅವರು.
ಟ್ರಾನ್ಸ್ಫರ್.
ಗಣಪತಿ ನಾಯ್ಕ ರಿಪೀಟ್ ಮತ್ತೆ ಇವ್ರ ಹತ್ರ ಕೊಟ್ಟರು.
ಎಷ್ಟು ಕೊಟ್ರಿ?
3 ಲಕ್ಷ ಕೊಟ್ಟಿದ್ದೇವೆ.